ಹಲೋ ಫ್ರೆಂಡ್ಸ್, Janu Aduge Maneಗೆ ಸ್ವಾಗತ. ನಾವು ಇವಾಗ ಶಂಕರ್ಪೊಳೆನ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ನೋಡಿ ಯಾವ ರೀತಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಚಿಕ್ಕ ಮಕ್ಕಳಿಗೆಲ್ಲ ಈ ರೀತಿ ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ತಿಂತಾರೆ. ನೋಡಿ, ಮನೆಯಲ್ಲೇ ನೀವು ಈ ಥರ ಮಾಡಿಕೊಡಿ. ಇದನ್ನು ಯಾವ ರೀತಿ ಮಾಡೋದಂತ ನೋಡೋಣ. ನಾ ಇಲ್ಲಿ ಒಂದು ಕಪ್ ಆಗೋಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಒಂದು ಕಪ್ಪಲ್ಲೇ ನಾವು ಮನೆ ಮಂದಿ ಎಲ್ಲ ತಿನ್ನೋಷ್ಟು ಶಂಕರ್ಪೊಳೆ ಆಗ್ತವೆ. ನಾ ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತೀನಿ. ಚಿಕ್ಕ ಮಕ್ಕಳಿಗೆಲ್ಲ ಹೊರಗೆ ನೀವು ತಂದು ಕೊಡೋ ಬದಲು ನೀವೇ ಮನೆಯಲ್ಲಿ ಈ ರೀತಿ ಮಾಡಿಕೊಡಿ. ಫ್ರೆಶ್ ಆಗಿಯೂ ಇರುತ್ತೆ, ನೀವು ಕೂಡ ಮನೆಯಲ್ಲಿ ಎಲ್ಲರೂ ತಿಂದಾಗೂ ಆಗತ್ತೆ. ಟೀ ಕಾಫಿ ಜೊತೆ ಸ್ನ್ಯಾಕ್ಸ್ ಆಗಿ ಕೂಡ ನೀವು ತಿನ್ಬೋದು ಇದನ್ನು. ನಾನು ಸ್ವಲ್ಪ ಮತ್ತೆ ಉಪ್ಪನ್ನು ಹಾಕ್ಕೊಳ್ತೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಸ್ವಲ್ಪ ನಾನು ಖಾರ ಹಾಕ್ಕೋತೀನಿ. ಖಾರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಸ್ಪೈಸಿಯಾಗಿರಲಿ ಅಂತ. ಸ್ವಲ್ಪ ಸೋಡಾ ಹಾಕ್ಕೊಳ್ತೀನಿ. ಅದನ್ನೆಲ್ಲವನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನಾ ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ನಾ ಇಲ್ಲಿ ಒಮ್ಮೆ ನೀವು ಜಾಸ್ತಿ ನೀರನ್ನು ಹಾಕಬೇಡಿ, ಯಾಕಂದರೆ ನೀರು ಜಾಸ್ತಿ ಆದರೆ ಮತ್ತೆ ಅದು ಭಾಳ ಸಾಫ್ಟ್ ಆಗಿಬಿಡತ್ತೆ. ಭಾಳ ಗಟ್ಟಿಯಾಗಿಯೂ ಇರಬಾರ್ದು, ಸಾಫ್ಟಾಗಿಯೂ ಇರಬಾರ್ದು, ಮೀಡಿಯಮ್ ಹದದಲ್ಲಿ ಇರಬೇಕದು ಹಿಟ್ಟು. ಈ ಥರ ಚೆನ್ನಾಗಿ ನಾದ್ಕೊಳ್ಳಿ. ನಾದ್ಕೊಂಡಾದಮೇಲೆ ನಾ ಇಲ್ಲಿ ಒಂದು ಸ್ವಲ್ಪ ಮೇಲ್ಗಡೆ ಇದಕ್ಕೆ ಎಣ್ಣೆನ ಹಚ್ಕೊಳ್ತೀನಿ. ಮೇಲ್ಗಡೆ ನೀವು ಎಣ್ಣೆ ಹಚ್ಚಿದರೆ ಅದು ಬಿರುಸಾಗಲ್ಲ, ಚೆನ್ನಾಗಿ ನೆನೆಯತ್ತೆ. ಎಣ್ಣೆ ಹಚ್ಚಿದ ಮೇಲೆ ಒಂದು ಸ್ವಲ್ಪ ಅದನ್ನು ಕೂಡ ಚೆನ್ನಾಗಿ ನಾದ್ಕೊಳ್ಳಿ. ನಾನು ಕೂಡ ನನ್ನ ಮಗಳಿಗೆ ಹೊರಗೆ ತಂದು ಕೊಡೋ ಬದಲು ಮನೆಯಲ್ಲೇ ಈ ಥರ ಮಾಡಿ ಕೊಡ್ತಾಯಿದ್ದೆ. ನಮ್ಮ ಮನೇಲೆಲ್ಲರೂ ಭಾಳ ಇಷ್ಟಪಟ್ಟು ತಿಂದರು. ಅದಕ್ಕೆ ನಾ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಇದನ್ನು. ನಾ ಇಲ್ಲಿ ಇದನ್ನು ಒಂದು ಹತ್ತು ನಿಮಿಷ ಇವಾಗ ನೆನೆಯೋಕೆ ಬಿಡ್ತೀನಿ. ಹತ್ತು ನಿಮಿಷ ಆದಮೇಲೆ ಇದನ್ನು ತಕ್ಕೊಳ್ತೀನಿ ನಾನು. ನೋಡಿ ಯಾವ ರೀತಿ ಹಿಟ್ಟು ನೆಂದಿದೆ ಅಂತ. ಇವಾಗ ನಾನು ಒಂದು ಹೋಳಿಗೆ ಮಣೆ ತೊಗೊಂಡು ಅದಕ್ಕೆ ಎಣ್ಣೆ ಹಚ್ಕೋತೀನಿ. ನೀವು ಹೋಳಿಗೆ ಮಣೆ ಅಕಸ್ಮಾತ್ ನಿಮಗೆ ಬೇಡ ಅಂದರೆ ಗ್ಯಾಸಿನ ಕಟ್ಟೆ ಮೇಲಾದರೂ ನೀವು ಮಾಡ್ಕೊಳ್ಳಿ, ನಡೆಯುತ್ತೆ. ನಾನು ಇಲ್ಲಿ ಸ್ವಲ್ಪ ಎಣ್ಣೆ ಹಚ್ಕೊಳ್ತೀನಿ. ಅದನ್ನು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಾದಮೇಲೆ ಚೆನ್ನಾಗಿ ಇನ್ನೊಂದು ಸಲ ನಾದ್ಕೋತೀನಿ. ನಾದ್ಕೊಂಡಾದಮೇಲೆ ಅದರಲ್ಲಿ ಒಂದು ಮೂರು ಪೀಸನ್ನು ನಾನು ಮಾಡಿ ಇಟ್ಕೋತೀನಿ. ನಿಮಗೆ ಒಂದೇ ಸಾರಿಗೆ ದೊಡ್ಡದಾಗಿ ಲಟ್ಸೋಕ್ಕಾಗಲ್ಲ ಅಂದರೆ ನೀವು ಸಣ್ಣ ಸಣ್ಣ ಉಳ್ಳಿನ ಸಹ ಮಾಡಿಟ್ಕೊಳ್ಳಿ.
ನಾ ಇಲ್ಲಿ ದೊಡ್ಡದಾಗಿ ಲಟ್ಟಿಸ್ಬೇಕಂತ ದೊಡ್ಡ ದೊಡ್ಡ ಉಳ್ಳಿನೇ ತೊಗೊಂಡಿದ್ದೀನಿ. ನೋಡಿ, ಈ ಥರ ರೌಂಡಾಗಿ ನಾ ಇಲ್ಲಿ ಮಾಡಿಟ್ಕೊಳ್ತೀನಿ. ಇಷ್ಟು ದೊಡ್ಡ ಉಳ್ಳಿನ ತೊಗೊಂಡಿದ್ದೀನಿ ನಾನು. ನಿಮಗೆ ಸಣ್ಣ ಬೇಕಂದರೆ ಸಣ್ಣ ಸಣ್ಣದು ಮಾಡ್ಕೊಳ್ಳಿ ನೀವು. ನಾ ಇದಕ್ಕೆ ಜಾಸ್ತಿ ಏನು ಬಳಸಿಲ್ಲ, ಒಂದೇ ಒಂದು ಹಿಟ್ಟಲ್ಲಿ ಭಾಳ ಟೇಸ್ಟಿಯಾಗಿರುವ ರೆಸಿಪಿನ ನೀವು ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ಇದೇ ಥರ ಮೂರು ಉಳ್ಳೆನೂ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದೊಂದಾಗಿ ಲಟ್ಟಿಸ್ತಾ ಹೋಗ್ತೀನಿ. ಒಂದು ಉಳ್ಳೆ ತೊಗೊಂಡು ಎರಡೂ ಕಡೆ ಸಹ ನಾನು ಗೋಧಿ ಹಿಟ್ಟನ್ನು ಹಚ್ಕೊಂಡಿದ್ದೀನಿ. ಇವಾಗ ಲಟ್ಟಿಸ್ಕೊಳ್ತೀನಿ ನಾನು. ಇದನ್ನು ಮಾಡೋಕ್ಕೆ ಭಾಳ ಸಮಯ ಏನು ಬೇಕಾಗಲ್ಲ. ಭಾಳ ಅಂದರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದೊಳಗೆ ಈ ರೆಸಿಪಿ ಮಾಡಿಕೊಂಡು ತಿನ್ಬೋದು ನೀವು. ನಾ ಇಲ್ಲಿ ಮತ್ತೆ ಅದೇ ಥರ ಎರಡೂ ಕಡೆ ಹಿಟ್ಟನ್ನು ಹಚ್ಕೊಂಡು ಮತ್ತೆ ಲಟ್ಟಿಸ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪೂರ್ತಿಯಾಗಿ ಲಟ್ಟಿಸ್ಕೊಂಡಿದ್ದೀನಿ. ನೀವು ಚಿಕ್ಕದಾಗಿ ಬೇಕಂದರೆ ಚಿಕ್ಕದಾಗಿ ಲಟ್ಟಿಸ್ಕೊಳ್ಳಿ, ಇನ್ನೂ ದೊಡ್ಡದಾಗಿ ಬೇಕಂದರೆ ಇನ್ನೂ ದೊಡ್ಡದಾಗಿಯೂ ಕೂಡ ಲಟ್ಟಿಸ್ಕೊಳ್ಳಿ. ನಾ ಇಲ್ಲಿ ಲಟ್ಟಿಸ್ಕೊಂಡ್ಮೇಲೆ ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ ನಾನು. ನಿಮಗೆ ದೊಡ್ಡ ಸೈಜಲ್ಲಿ ಬೇಕಂದರೆ ದೊಡ್ಡ ಸೈಜಲ್ಲಿ ಕೂಡ ನೀವು ಕಟ್ ಮಾಡ್ಕೊಳ್ಳಿ. ನಿಮಗೆ ಯಾವ್ಯಾವ ಶೇಪಲ್ಲಿ ಬೇಕಲ್ಲ ಆ ಶೇಪಲ್ಲಿ ನೀವು ಎಲ್ಲವನ್ನು ಕೂಡ ಕಟ್ ಮಾಡಿ ಇಟ್ಕೊಳ್ಳಿ. ಚಿಕ್ಕದಾಗೆ ಕಟ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸ್ಲೋ ಆಗಿ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಹರಿಯತ್ತೆ ಅದು. ನೋಡಿ, ಇಲ್ಲಿ ಎಲ್ಲವನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈ ಸೈಜಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಅಂಟಿದ್ರೆ ಬಿಚ್ಚಿ ನೀವು ಅದನ್ನು. ನೋಡಿ, ಇಲ್ಲಿ ಸ್ಲೋ ಆಗಿ ಬಿಚ್ಕೊಳ್ಳಿ. ನೋಡಿ, ಎಲ್ಲವನ್ನು ನಾನಿಲ್ಲಿ ಅದೇ ಥರ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ಯಾವ ರೀತಿ ಬಂದಿದೆ ಅಂತ ನೋಡಿ. ಎಣ್ಣೆ ಕಾಯೋಕ್ಕಿಟ್ಟಿದ್ದೆ ನಾನು. ಎಣ್ಣೆ ಕಾದಿದೆ. ಇವಾಗ ಎಣ್ಣೆಯಲ್ಲಿ ಬಿಡ್ತಾ ಹೋಗ್ತೀನಿ. ಇವಾಗ ಒಂದೊಂದಾಗಿ ಅಂಟಿದ್ರೆ ಏನು ಪರವಾಗಿಲ್ಲ, ಎಣ್ಣೆಯಲ್ಲಿ ಬಿಟ್ಟ ಮೇಲೆ ಸಪ್ರೇಟ್ ಆಗತ್ತೆ ಅದೇ. ಒಂದು ಹತ್ತು ನಿಮಿಷ ಬಿಟ್ಟು ಅದನ್ನು ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಉರಿನ ಇಲ್ಲಿ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ ನೀವು. ನಾನು ಇಂಡಕ್ಷನ್ ಸ್ಟವ್ ಮೇಲೆ ಮಾಡ್ತಾಯಿದ್ದೀನಿ, ಹಾಗಾಗಿ ನಾನು ಕೂಡ ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಸ್ವಲ್ಪ ಕೆಂಪಗೆ ಆಗೋವರೆಗೂ ಕರಿಬೇಕವು. ಇದೇ ರೀತಿ ಎಲ್ಲವನ್ನು ಕೂಡ ನಾನು ಕರಿದು ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.